ನಮಸ್ಕಾರ ವೀಕ್ಷಕರೇ. ಸರ್, ಈಗ ನಮ್ಮ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಪ್ರತಿ ಹಳ್ಳಿನಲ್ಲೂ ಒಂದೊಂದು grama devate ಅನ್ನೋದು ಸಾಮಾನ್ಯವಾಗಿರುತ್ತೆ, grama devate ಅಂತ. ಸೊ ಕೆಲವೊಂದು ವಿಚಾರಗಳಲ್ಲಿ ಗ್ರಾಮಗಳಲ್ಲಿ ಪ್ರತಿಯೊಂದು ಏನೋ ಒಂದು ಪೂಜೆಗಳು ಇನ್ನೊಂದು ಆಗಬೇಕು, ಇಲ್ಲ ಗ್ರಾಮಕ್ಕೆ ಏನಾದರೂ ಒಂದು ದೇವರನ್ನು ಬೇರೆ ಊರಿಂದನೋ ಇಲ್ಲ ಬೇರೆ ಯಾವುದೋ ಒಂದು ದೇವ್ರನ್ನ ತರಬೇಕು ಅಂದರೆ ಆ ಗ್ರಾಮ ದೇವತೆನ ಫಸ್ಟು ಕೇಳ್ಕೊಂಡಾಗ್ಬೋದು, ಇಲ್ಲ ಅವ್ರಿಗೊಂದು ಫಸ್ಟ್ ಪೂಜೆ ಮಾಡಿ ಸೊ ಊರಿಗೆ ಬರಮಾಡ್ಕೊಳ್ಳೋದು, ಇವೆಲ್ಲ ಒಂದು ಪದ್ಧತಿಗಳು ಈಗಲೂ ನೋಡ್ತೀವಿ ನಾವು. ಕೆಲವೊಂದು ಗ್ರಾಮಗಳಲ್ಲಿ ಗ್ರಾಮ ದೇವತೆಗಳಲ್ಲಿ ಶಕ್ತಿ ಕಳ್ಕೊಂಡಿದೆ ಅಂತ ಅನಿಸುತ್ತೆ. ಯಾಕಂದರೆ ಆ ದೇವಸ್ಥಾನಗಳು ಪಾಳು ಬಿದ್ದೋಗಿದ್ದಾವೆ ಕೆಲವೊಂದು ಗ್ರಾಮಗಳಲ್ಲಿ. ಮತ್ತು ಗ್ರಾಮದ ಜನಗಳಿಗೂ ಕೂಡ ಅಷ್ಟು ಒಳ್ಳೇದಾಗ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ಅವರು ಕೂಡ ಗ್ರಾಮ ದೇವತೆ ಬಗ್ಗೆ ಕಾಳಜಿ ಬಿಟ್ಬಿಟ್ಟಿದ್ದಾರೆ. ಸೊ ಅವು ಏನಕ್ಕೆ ಈ ಥರ ಒಂದಷ್ಟು ಗ್ರಾಮ ದೇವತೆಗಳು ಅವುಗಳ ಸ್ಥಾನನ ಕಳ್ಕೊಂಡಿದ್ದಾವೆ. ಕೆಲವೊಂದು ಹಳ್ಳಿಗಳಲ್ಲಿ ಗ್ರಾಮ ದೇವತೆಗಳೇ ಬಿದ್ದೋಗಿದ್ದಾವೆ, ಪಾಳು ಬಿದ್ದಂಗಾಗಿದೆ. ಸೊ ಕೆಲವು ಕಡೆ ಅವುಗಳ ಶಕ್ತಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನಮಗೆ. ಆ ಗ್ರಾಮ ದೇವತೆಗೆ ಸಿಗಬೇಕಾಗಿರೋ ಒಂದು ಬೆಲೆ ಮತ್ತು ಅವಕ್ಕೆ ಪೂಜೆ ಸಲ್ಲಿಸಬೇಕಾಗಿರೋ ಒಂದಷ್ಟು ವಿಚಾರಗಳಲ್ಲಿ ಸೊ ಅವು ತೊಗೊತಾ ಇಲ್ಲ, ಸಿಗ್ತಾ ಇಲ್ಲ. ಯಾಕೆ ಈ ಥರ ಆಗಿದೆ ಗ್ರಾಮ ದೇವತೆಗಳಲ್ಲಿ ವಿಚಾರಗಳಲ್ಲಿ?
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ಅರವಿಂದ್ ಸರ್, ನೀವು ಕೇಳಿದಂಥ ಪ್ರಶ್ನೆಗೆ ಏನಪ್ಪ ಅಂದರೆ, ನನಗೆ ಕೆಲವು ದಿನಗಳಿಂದ ಕೆಲವೊಂದು ಫೋನ್ಗಳು ಬರ್ತಾಯಿದೆ. ಏನಂತ ಸರ್, ಒಂದು 3 ವರ್ಷದಿಂದ ನಾನು ದೇವತೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದೆ, ಒಂದು 6 ತಿಂಗಳು ಚೆನ್ನಾಗಿ ನಡೀತು, ಈಗೇನೂ ನಡೀತಾ ಇಲ್ಲ, ಯಾಕೋ ದೇವಿ ಶಕ್ತಿ ನಮಗೆ ಕಾಣ್ತಾ ಇಲ್ಲ, ಏನಾಗಿರ್ಬೋದು ಅಂತ ನನಗೆ ತುಂಬ ಫೋನ್ಗಳು ಬರ್ತಾಯಿದೆ ಎಲ್ಲ ಜಿಲ್ಲೆಗಳಿಂದನೂ ಗ್ರಾಮಗಳಿಂದನೂ. ಅದಕ್ಕೆ ಮೂಲ ಏನಂತ ಅಂದರೆ, ನಾವು ಮಾಡೋ ತಪ್ಪು. ಮೊದಲಿಗೆ ನಮ್ಮ ಗ್ರಾಮ ದೇವತೆಗಳ ಆರಾಧನೆಗೂ ಬೇರೆ ದೇವತೆಗಳ ಆರಾಧನೆಗಳಿಗೂ ವ್ಯತ್ಯಾಸ ಇದೆ. ಹಿಂದೆ ಏನು ಮಾಡ್ತಾಯಿದ್ರು, ಗ್ರಾಮ ದೇವತೆಗಳು ಅಂತ ಮಾಡಿ ಗ್ರಾಮ ದೇವತೆಗಳಿಗೆ ನಮ್ಮದೇ ಆದಂಥ ಪದ್ಧತಿಗಳಲ್ಲಿ ಪೂಜೆ ನಡೀತಾ ಇತ್ತು. ಈಗ ನಾವೆಲ್ಲ ಆಡಂಬರದ ಪೂಜೆಗೆ ಅಂತ ಬಂದ್ಬಿಟ್ಟಿದ್ದೀವಿ. ಹಿಂದಿನ pooja vidhana ನ ಮರ್ತುಬಿಟ್ಟಿದ್ದೀವಿ, ಬಿಟ್ಬಿಟ್ಟಿದ್ದೀವಿ. ಈಗೇನೋ ಅವನು ಯಾವುದೋ ಒಂದು ದೇವ್ರು ಮಾಡಿದ್ದಾನೆ, ಅವನು ಮಾಡಿದ ರೀತಿ ನಾನು ಮಾಡಬೇಕು,
ಕಾಂಪಿಟೇಷನ್ ಆಯಿತು,
ಕಾಂಪಿಟೇಷನ್ ಅಷ್ಟೇ. ಈಗ ದೇವ್ರನ್ನ ಮಾಡಬೇಕು ಅಂತ ಮಾಡ್ತಾ ಇಲ್ಲ, ಯಾರೋ ಪಕ್ಕದ ಗ್ರಾಮದವನು ಏನೋ ಒಂದು ಮಾಡ್ದ, ಅದನ್ನು ನಾವು ಮಾಡೋಣ.
ಹ್ಞೂ
ಪಕ್ಕದ್ದು ಗ್ರಾಮದಲ್ಲಿ ಯಾವುದೋ ಒಂದು ರಂಗನಾಥ ಸ್ವಾಮಿನೋ ಒಂದು ವೆಂಕಟರಮಣ ಸ್ವಾಮಿನೋ ಇತ್ತು, ಅದಕ್ಕೆ ತಕ್ಕಂಥ ಪೂಜಾ ವಿಧಾನದಲ್ಲಿ ಆ ದೇವ್ರನ್ನ ಮಾಡಿದ್ರು.
ಹ್ಞೂ
ಆದರೆ ಈ ಗ್ರಾಮದವ್ರಿಗೆ ಅದು ಅರ್ಥ ಆಗಲ್ಲ.
ಹ್ಞೂ
ಅವ್ರು ಮಾಡಿದ್ದಾರೆ, ಊರು ತುಂಬ ಫ್ಲೆಕ್ಸ್ ಹಾಕಿದ್ದಾರೆ, ಪಾಂಪ್ಲೆಟ್ ಹಂಚಿದ್ದಾರೆ, ಅಷ್ಟು ಹೂವು ತಂದು ಹಾಕಿದ್ದಾರೆ, ನಾವು ಮಾಡೋಣ.
ಹ್ಞೂ
ಆದರೆ ಆ ದೇವತೆ ಪೂಜಾ ವಿಧಾನನೇ ಬೇರೆ ಇರುತ್ತೆ, ಈ ಗ್ರಾಮದಲ್ಲಿರ್ತಕ್ಕಂಥ ದೇವಿ pooja vidhana ನೇ ಬೇರೆ ಇರುತ್ತೆ.
ಹ್ಞೂ
ಈಗ ನಾವೇನು ಮಾಡ್ತೀವಿ, ನಾನು ತಿಳಿದಂಗೆ ಹಿಂದಿನಿಂದಲೂ ಕೂಡ ನಾನು ಈ ಕಸಬನ್ನ ಕಲಿತು ಬಂದಾಗಿಂದ ಕೂಡ ಯಾವುದೇ ದೇವತೆಗಳಿಗೆ, ಮಾರಿ ದೇವತೆ, ಮಾರಮ್ಮಗಳು, ಗ್ರಾಮ ದೇವತೆಗಳಿಗೆ ಹಿಂದಿನಿಂದಲೂ ಪಂಡಿತರುಗಳು ಏನು ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು, ಅದಕ್ಕೆ ಜೀವಕಳೆ ಕೊಟ್ಕೊಂಡು, ಶಕ್ತಿ ಕೊಟ್ಕೊಂಡು, ಕೆಲವು ಬಣ್ಣದ ದೇವತೆಗಳಿಗೆ ಬಣ್ಣ ಹಾಕೋದಾಗಲಿ ಅದನ್ನು ಆರಾಧನೆ ಮಾಡೋ ವಿಧಾನನೇ ಬೇರೆ ಇತ್ತು.
ಹ್ಞೂ
ಈಗ ಏನಾಗ್ಬಿಟ್ಟಿದೆ, ಈಗ ಕರ್ಕೊಂಬರೋದು ನಿಮ್ಮ ಕೆಲಸ ಏನಾಯ್ತೋ ನಿಮ್ಮ ಮಿಕ್ಸು ಹೋಗಿ ನಾವು ನಾಳೆಗೇನೋ ಬೇರೆ ಮಾಡ್ಕೊತೀವಿ ಅನ್ನೋದು, ತೊಗೊಂಬಂದು ಹೋಮ ಮಾಡಿಸ್ತೀವಿ, ಪುಣ್ಯ ಮಾಡಿಸ್ತೀವಿ, ಏನೋ ಒಂದು ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ಮಾರಿ ದೇವತೆಗೆ ಹೋಮದ ಅವಶ್ಯಕತೆ ಇಲ್ಲ.
ಹೌದಾ?
ಹೌದು.
ಸೊ ಇದು ಗ್ರಾಮ ದೇವತೆಗಳಲ್ಲಿ ಸಾಕಷ್ಟು ಈ ಥರದ್ದೊಂದು ಮಾರಮ್ಮ ಅನ್ನೋ ದೇವತೆಗಳು ತುಂಬ ಬರ್ತವೆ.
ಹೌದು.
ಅಣ್ಣಮ್ಮ, ದುರ್ಗಮ್ಮ, ಮಾರಮ್ಮ ಮತ್ತು ಸವಾರಮ್ಮ.
ಹೌದು.
ಸೊ ಈ ಥರ.
ಕುಕ್ಲಮ್ಮ, ಮಾರಮ್ಮ, ಚೌಡಮ್ಮ ಯಾವುದೇ ಬರಲಿ, ಅವು ಬಲಿ ದೇವತೆಗಳು ಅಂತ ನಾವು ಒಂದು ಗುಂಪು ಮಾಡಿ ಸೈಡಲ್ಲಿ ಇಟ್ಟಿದ್ದೀವಿ.
ಹ್ಞೂ ಹೌದು.
ಅದೇ ಬೇರೆ ದೇವತೆಗಳಿದ್ದಾವೆ, ಗಣಪತಿ, ಸುಬ್ರಹ್ಮಣ್ಯ, ವೆಂಕಟೇಶ್ವರ, ರಂಗನಾಥ ಸ್ವಾಮಿ ಅಂತ ಇದ್ದಾವೆ. ಅವಕ್ಕೆ ಮಂತ್ರೋಚ್ಚಾರಣೆ, ಹೋಮ, ಹವನ ತುಂಬ ಮುಖ್ಯ. ಅವಕ್ಕೆ ಬಲಿ ನಿಷಿದ್ಧ, ಬಲಿ ಇಲ್ಲ ಅವಕ್ಕೆ. ಈ ಮಾರಮ್ಮ, ಕುಕ್ಲಮ್ಮ, ಗ್ರಾಮ ದೇವತೆ ಅನ್ನೋಕ್ಕೆಲ್ಲ ಬಲಿನೇ ಮುಖ್ಯ.
ಹ್ಞೂ ಹ್ಞೂ
ಆ ವಿಧಾನದಲ್ಲೇ ಪೂಜೆ ಮಾಡ್ಕೊಂಬಂದರೆ ಅದಕ್ಕೆ ಶಕ್ತಿ ಉಳಿದಿರುತ್ತೆ. ಈಗ ನೀವು ದಿನನಿತ್ಯ ಮೊಸರು ಅನ್ನ ತಿಂತಾಯಿದ್ದೀರಿ.
ಹ್ಞೂ ಹ್ಞೂ ಹೌದು.
ನಾನು ಬಂದು ಇವತ್ತು ನಮ್ಮನೆ ಕರ್ಕೊಂಬಂದು ನಿಮಗೆ ಒಂದು 2 ತಿಂಗಳುಗಳ ಕಾಲ ನಿಮಗೆ ಮೊಸರು ಅನ್ನ ಇಕ್ಕಲ್ಲ, ನಾನು ಮಾಂಸ ಊಟ ಇಡ್ತೀನಿ ತಿನ್ನು ಅಂದರೆ ನೀವು ತಿಂತೀರಿ?
ಇಲ್ಲ, ನಮ್ಗೆ ಅಭ್ಯಾಸ ಇಲ್ಲ ಅದು.
ಎಷ್ಟು ವಯಸ್ಸಿಂದ ನೀವು ಹುಟ್ಟಿದಾಗಿಂದನೂ ನಿಮ್ಗೆ ಅದು ಅಭ್ಯಾಸ ಇಲ್ಲ.
ಹೌದು.
ಇವತ್ತು ತೊಗೊಂಬಂದು ನಾನು ನಿಮಗೆ ಇಲ್ಲ ನೀವು ಮೊಸರು ಅನ್ನ ಇಡಲ್ಲ, ಮಾಂಸದ ಊಟ ಇಡ್ತೀನಿ ಅಂದರೆ ನೀವು ತಿನ್ನಲ್ಲ, ನಿಮ್ಮ ಶಕ್ತಿ ಕುಗ್ತಾ ಹೋಗುತ್ತೆ.
ಹ್ಞೂ ಕುಗ್ಗುತ್ತೆ.
ಅವ್ರ ಬಲವಂತಕ್ಕೆ ನೀವೇನೋ ಒಂದು ಸ್ವಲ್ಪ ಕೂತು ತಿನ್ಬೋದು, ಅದು ನಿಮಗೆ ಜೀರ್ಣ ಆಗಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ಕೂಡ ದೇವತೆಗಳಿಗೂ ಹಿಂದಿನಿಂದ ಏನು ನಡೆಸ್ಕೊಂಬಂದಿದ್ದಾರೋ ಅದನ್ನೇ ನಡೆಸ್ಕೊಂಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕಾಂಪಿಟೇಷನ್ಗೋಸ್ಕರ ಯಾರೋ ಮಾಡ್ತಾ ಇದ್ದಾರೆ ಅಂತ ಇವತ್ತು ನಾವು ಅದನ್ನು ಮಾಡಬಾರ್ದು.
ಹ್ಞೂ
ಈಗ ಕೆಲವೊಂದು ದೇವತೆ, ಉಗ್ರವಾದ ದೇವತೆ, ಅವಳಿಗೆ ಯಾವುದೇ ಸಂಘ ಸಂಸ್ಥೆಗಳಾಗಲಿ, ಏನು ಈ ಪ್ರಾಣಿ ದಯಾ ಸಂಘದವರಾಗಲಿ ಇದ್ರ ಬಗ್ಗೆ ತಪ್ಪಾಗಿ ತಿಳಿಬಾರ್ದು.
ಸೊ ಬಲಿನ ಸ್ವಲ್ಪ ಕಾನೂನು ಪ್ರಕಾರವಾಗಿ ಬಲಿ ಕೊಡಬಾರ್ದು ಅನ್ನೋದೇ ಒಂದು.
ನಾನು ಅವ್ರಿಗೆ ಕೇಳೋದು ಕೊಡಬಾರ್ದು ಅಂತ ಇದೆ. ಅದನ್ನು ನಾವೀಗ ಹೇಳ್ತಾ ಇರೋದು ಅದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ.
ಮೊದಲೆಲ್ಲ ಅಲ್ಲ, ಕೆಲವು ಕಡೆ ಮೊದಲು ಈ ಕೋಣಗಳನ್ನ ಬಲಿ ಕೊಡೋರು.
ಬಲಿ ಕೊಡ್ತಾಯಿದ್ರು,
ಸೊ ಅದು ಈಗೇನು ಪ್ರಾಣಿ ದಯಾ ಸಂಘ ಮತ್ತು ಅನಿಮಲ್ ಇವು ಸೊ ಆ್ಯಕ್ಟ್ಗಳೇನಿದ್ದಾವೆ ಸೊ ನಿಲ್ಲಿಸಿದೆ.
ಅದ್ರ ಪ್ರಕಾರವಾಗಿ ನಿಲ್ಲಿಸಿದ್ದಾರೆ. ಆದರೆ ಸರ್ಕಾರ ಅದನ್ನು ನೀವು ಕೊಡಲೇಬೇಡಿ ಅಂತ ಹೇಳ್ತಿಲ್ಲ, ಎಲ್ಲರ ಮುಂದೆ ಕೊಡೋ ಹಾಗಿಲ್ಲ.
ಹ್ಞೂ
ಈಗ ನೀವು ಮರೆಯಲ್ಲಿ ಏನು ಮಾಡ್ಕೊತೀರಾ, ನಮ್ಮ ಸನಾತನ ಧರ್ಮ ಹಿಂದೂ ಸಂಸ್ಕೃತಿನಲ್ಲಿ ಏನು ನಡೆಸ್ತಿದ್ದೀರೋ ನಡೆಸಿ, ಆದರೆ ಜನಗಳಿಗೆ ಭಯ ಬೀಳೋ ರೀತಿ ಮಾಡಬಾರ್ದು ಅಂತ ಹೇಳಿದರೆ ಅದಕ್ಕೆ ಹೌದು ಅವಕಾಶ ಇದೆ, ಸ್ವಲ್ಪ ಅವಕಾಶ ಇದೆ, ಅದಕ್ಕೆ ತಕ್ಕಂತೆ ನಾವು ನಡ್ಕೋಬೇಕು.
ಹ್ಞೂ ಭಯ ಇಡಿಸ್ಬಾರ್ದು.
ಇವತ್ತು ಬಲಿ ದೇವತೆಗಳಿದ್ದಾರೆ, ಗ್ರಾಮದಲ್ಲಿ ಪೂಜೆ ಮಾಡ್ತೀವಿ.
ಹ್ಞೂ
ಈಗ ನನ್ನ ವಿಚಾರದಲ್ಲಿ ನಾನೊಂದು ದೇವತೆಗೆ ಜೀವಕಳೆ ಕೊಟ್ಟೆ, ಜೀವಕಳೆ ಕೊಟ್ಟರೆ ಜೀವಕಳೆ ಕೊಟ್ಟಿದ್ದ ದಿನನೇ ನೇತ್ರೋನ್ಮಿಲನ ಮಾಡೋ ಸಮಯದಲ್ಲಿ ನಾನು ಆ ತಾಯಿಗೆ ಬಲಿ ಕೊಡಬೇಕು. ಆವಾಗಲೇ ಆ ತಾಯಿ ಅಲ್ಲಿಗೆ ಆಹ್ವಾನ ಆಗೋದು ನಮ್ಮ ಶಾಸ್ತ್ರದ ಪ್ರಕಾರ.
ಓಕೆ.
ನಾನೇನಾದರೂ ಬಲಿ ಕೊಡದೇ ಇದ್ದಂಗೆ ಸುಮ್ಮನೆ ಏನೋ ಒಂದು ಮೊಸರನ್ನು ಎಡೆ ಇಟ್ಟು ಬಂದರೆ ಆ ತಾಯಿ ಅಲ್ಲಿಗೆ ಆವಾಹನೆ ಆಗಲ್ಲ, ಆ ತಾಯಿ ಕೆಲಸ ಮಾಡಲ್ಲ,
ಹ್ಞೂ ಸೊ ಅದು ನೀವು ಎಷ್ಟೇ ಪ್ರಯತ್ನ ಪಟ್ಟು ಇವೆಲ್ಲ ಏನು ಮಾಡಿರ್ತಾರೋ ಎಲ್ಲ ವೇಸ್ಟ್ ಆಗುತ್ತೆ.
ವೇಸ್ಟ್ ಆಗುತ್ತೆ. ಈಗ ಏನು ಮಾಡ್ತಾಯಿದ್ದೀವಿ, ಈಗ ಒಂದು ಗ್ರಾಮ ಯಾವುದೋ ಒಂದು ಗ್ರಾಮ ದೇವತೆ ಇದೆ, ಆ ಗ್ರಾಮ ದೇವತೆಗೆ ಈಗ ಏನು ಮಾಡ್ತಾಯಿದ್ರೆ ಈಗಿನ ಯುವಕರು ಯಾರೋ ಕಾಂಪಿಟೇಷನ್ ಮೇಲೆ, ನಾನು ಅವಾಗಲೇ ಹೇಳ್ದಂಗೆ ಇನ್ನೊಂದು ಗ್ರಾಮಕ್ಕೂ ಈ ಗ್ರಾಮಕ್ಕೂ ಕಾಂಪಿಟೇಷನ್ ಮೇಲೆ, ಇಲ್ಲ ಇನ್ನೊಬ್ಬ ವ್ಯಕ್ತಿ ಮೇಲೆ ಕಾಂಪಿಟೇಷನ್ ಮೇಲೆ, ನಾನು ಇವತ್ತು ಹೋಮ ಮಾಡಿಸ್ಬಿಡ್ತೀನಿ ಅಂತ ಮಾಡ್ತೀರಿ. 48 ದಿನಗಳ ಕಾಲ ಯಾವುದೇ ಕಾರಣಕ್ಕೂ ಈ ಗ್ರಾಮದಲ್ಲಿ ಬಲಿ ಕೊಡೋ ಹಾಗಿಲ್ಲ, ರಕ್ತ ಬಲಿ ಮಾಡೋಂಗಿಲ್ಲ ಅಂತ ಬಂದಂಥ ಯಾರೋ ಒಬ್ಬರು ಆಗಮಿಕರು ಹೇಳ್ಬಿಟ್ಟು ಹೋಗ್ಬಿಡ್ತಾರೆ ಅವ್ರ pooje vidhanadalli.
ಹ್ಞೂ ಹ್ಞೂ ಹ್ಞೂ
ದಿನ ಮಾಂಸಾಹಾರ ಭಕ್ಷಣೆ ಮಾಡ್ತಿದ್ದಂಥ ದೇವಿ 48 ದಿನಗಳ ಕಾಲ ನೀವು ರಕ್ತ ಬಲಿ ಕೊಡದಿದ್ರೆ ಅಲ್ಲಿ ವಾಸ ಮಾಡ್ತಾಳ,
ಸೊ ಅಲ್ಲಿ ತಾಯಿ ಬೇಡ್ತಾ ಇದ್ದಾಳೆ.
ಬೇಡ್ತಾ ಇದ್ದಾಳೆ. ಈಗ ಇನ್ನೊಂದು ಪಕ್ಕದ ಗ್ರಾಮದಲ್ಲಿ ಪಕ್ಕದ ಎಲ್ಲೆಲ್ಲಿ ಯಾರು ಬಲಿ ಕೊಡ್ತಾನೋ ಅವನಿಂದ ಹೋಗ್ತಾಳೆ,
ಸೊ ಆವಾಗ ಈ grama devate ಇಲ್ಲಿ ಕೆಲಸ ಮಾಡಲ್ಲ.
ಇಲ್ಲಿ ಕೆಲಸ ಮಾಡಲ್ಲ,
ಸೊ ದೇವಸ್ಥಾನಗಳು ಪಾಳು ಬೀಳೋದಕ್ಕೆ ಕಾರಣ.
ಪಾಳು ಬೀಳ್ತವೆ. ಈಗ ನಮ್ಮನೆ ಮಕ್ಕಳಿಗೆ ನಮ್ಮನೇಲಿ ಕೇಳಿದ ಊಟ ನಾವು ಕೊಟ್ಟರೆ ನಮ್ಮನೇಲಿರ್ತವೆ.
ಹೌದು.
ನಾವು ಊಟ ಕೊಡದೆ ನಾವು ಅವ್ರನ್ನ ಕಾಡಿ ಬೇಡಿಸಿದ್ರೆ ಪಕ್ಕದ ಮನೆಯವರಿಂದ ಅವರು ಊಟ ಕೊಡ್ತೀನಿ ಬಾ ಅಂದರೆ ಹೋಗ್ತಾರಾ ಹೋಗಲ್ವಾ?
ಸೊ ಇಲ್ಲಿ ಏನು ಸಿಗ್ತಾ ಇಲ್ಲ, ಅದು ಅಲ್ಲಿ ಸಿಗ್ತಾ ಇದೆ ಅಂದರೆ ಇಲ್ಲಿ ಬಿಟ್ಟು ಅಲ್ಲಿ ಹೋಗ್ತಾರೆ.
ಹೋಗ್ತಾರೆ.
ಇದರಲ್ಲಿ ಏನೋ ಅನುಕಂಪ, ಕರುಣೆ ಇವೆಲ್ಲ ಏನಿಲ್ಲ,
ಯಾವುದೂ ಇಲ್ಲ. ಮನುಷ್ಯಂಗೆ ಹಸುವು ತೀರಿಸ್ಕೊಳ್ಳೋಕೆ ಏನು ಬೇಕಾದರೂ ಮಾಡ್ತಾನೆ.
ಹ್ಞೂ
ಇವತ್ತು ಒಬ್ಬ ಮನುಷ್ಯ ಇಷ್ಟೆಲ್ಲ ಕಷ್ಟ ಬೀಳ್ತಿರೋದು ಹಸುವಿಗಾಗಿ.
ಹೌದು.
ಅವ್ರಿಗೂ ಅಷ್ಟೇ, ನಮಗೆ ಕಣ್ಣಿಗೆ ಕಾಣದೇ ಇರೋ ಶಕ್ತಿ ಅದು, ಅದಕ್ಕೂ ಕೂಡ ಹಸುವು ಅನ್ನೋದಿದೆ ಅಲ್ವಾ?
ಹ್ಞೂ
ಇರೋದಕ್ಕೋಸ್ಕರನೇ ನಾವು ಬಲಿ, ಹೆಡೆ, ಪೂಜೆ ಅಂತ ಎಲ್ಲ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಕೆಲವು ಜನ ಮಾಡೋ ತಪ್ಪೇನಾಗಿದೆ ಅಂದರೆ, ಬಲಿ ದೇವತೆಗಳಿಗೆ ಬಲಿನೇ ಕೊಡಬೇಕು.
ಹ್ಞೂ
ಚೊಕ್ಕ ಭೋಜನದ ದೇವತೆಗಳಿಗೆ ಚೊಕ್ಕ ಭೋಜನನೇ ಕೊಡಬೇಕು. ಕೆಲವುಗಳ ದೇವಸ್ಥಾನ ಪಾಳು ಬೀಳ್ತಾ ಇದೆ ಅಂದರೆ ಇದೇ ಉದ್ದೇಶ.
ಸೊ ಸರಿಯಾದ ನಿಯಮಗಳನ್ನ ಅಲ್ಲಿ ಫಾಲೋ
ಪಾಲಿಸ್ತಾ ಇಲ್ಲ, ನಿಯಮಗಳನ್ನ ಪಾಲಿಸ್ತಾ ಇಲ್ಲ. ಈಗ ನಾನು ಕಲ್ತಿರೋ ವಿದ್ಯೆ ನಾನು ಹೇಳಿ ಬಂದ್ಬಿಟ್ಟೆ. ನಾನೆಲ್ಲೋ ಹೊರಗಿನಿಂದ ಬಂದಿದ್ದೆ, ಈ ಊರಿನ ಪದ್ಧತಿ ನನಗೆ ಗೊತ್ತಿಲ್ಲ. ನಾನು ಹೇಳ್ತೀನಿ, ನನ್ನ ಪದ್ಧತಿ ನಾನು ಹೇಳ್ಬಿಟ್ಟು ಬಂದ್ಬಿಡ್ತೀನಿ. ನನ್ನ ಪದ್ಧತಿನ ನೀವು ಅಲ್ಲಿ ಪಾಲಿಸಿದ್ರೆ ನಿಮ್ಮ ಹತ್ರ ಇರೋ ದೇವತೆ ನಿಮ್ಮ ಹತ್ರ ಇರೋಕ್ಕೆ ಹೆಂಗೆ ಸಾಧ್ಯ?
ಸೊ ಇವುಗಳಲ್ಲಿ ಕೂಡ ಇನ್ನೊಂದು ಪ್ರಶ್ನೆ, ಎಲ್ಲ ಕಡೆ ದೇವ್ರಿಗಾಗ್ಬೋದು, ಮತ್ತು ಇನ್ನೊಂದು ಬಲಿ ಅಂದ ಕೂಡಲೇ ಫಸ್ಟ್ ಇವಾಗ ಒಂದು ಎಡೆನೋ ಇನ್ನೊಂದು ಎಲ್ಲೋ ಒಂದು ಕಡೆ ಏನೋ ಒಂದು ಮಾಡ್ತಾರೆ ಅಂದರೆ ಫಸ್ಟು ಕೋಳಿನೇ ಏಕೆ? ಕೋಳಿ, ಕುರಿ, ಕೋಣ, ಸೊ ಇವು ಕುರಿ, ಸೊ ಇವು ಮೂರುಗಳನ್ನ ಹೆಚ್ಚಾಗಿ ಬಲಿ ಕೊಡೋ ಥರ. ಯಾಕಂದರೆ ಈಗ ಸಣ್ಣ ಪ್ರಾಣಿಗಳನ್ನ ಕೊಟ್ಟು ಏನೋ ಒಂದು ಮಾಡ್ಕೊಳ್ಳೋಣ ಅಂತಂದರೆ ಫಸ್ಟು ಕೋಳಿಗಳನ್ನ ಶುರು ಮಾಡ್ಕೊತಾರೆ. ಇನ್ನು ಕೆಲವರು ಒಂದು ಕುರಿಗಳನ್ನ, ಇನ್ನೂ ಸ್ವಲ್ಪ ಜೋರಾಗಿರೋರು ಸೊ ಕೋಣನ, ಇವೆಲ್ಲ ಒಂದಷ್ಟು ನೋಡ್ತೀವಿ ನಾವು. ಇದರಲ್ಲಿ ಯಾವ ಪ್ರಾಣಿ ಈ ವೇರಿಯೇಷನ್ ಏನಕ್ಕೆ ಬಂದೈತೆ? ಚಿಕ್ಕ ಕೋಳಿಗಂತೂ ಅದಕ್ಕೆ ಲೆಕ್ಕನೇ ಇಲ್ಲ, ಎಷ್ಟು ಬೇಕೋ ಕೊಯ್ದಾಕ್ಬಿಡ್ತಾರೆ. ಸೊ ಏಕೆ ಈ ಥರ?
ಇದರಲ್ಲಿ ತಾಯಿಗೆ ಇಷ್ಟೇ ಗಾತ್ರದ ಪ್ರಾಣಿ ಅಂತ ಇಲ್ಲ, ರಕ್ತ ಬೇಕು. ರಕ್ತ ಬಲಿ ಅಂತ ನಾವು ಹಿಂದಿನಿಂದ ನಡೆಸ್ಕೊಂಬಂದಿದ್ದೀವಿ. ರಕ್ತ ಬಲಿ ಅಷ್ಟೇ ಕೇಳುತ್ತೆ. ನಾವು ನಮ್ಮ ಅಳತೆಗೆ ತಕ್ಕನಂತೆ, ನಮ್ಮ ಸ್ಟೇಟಸ್ಸಿಗೆ ತಕ್ಕನಂತೆ ನಾವು ಮಾಡ್ತಾ ಹೋಗ್ತೀವಿ. ಜಾತ್ರೆಗಳಲ್ಲಿ ಪಕ್ಕದ ಮನೆಯವನು 2 ಮರಿ ಕುಯ್ದರೆ ನಾವು 4 ಮರಿ ಕುಯ್ಬೇಕು. ಇದು ನಮ್ಮ ಉದ್ದೇಶ. ಹಿಂದಿಂದೇನಿತ್ತು ಎಲ್ಲ ಸೇರಿ ಗ್ರಾಮದಿಂದ ಒಂದು ಮರಿ ತಂದು ತಾಯಿ ಕುಯ್ದರೆ ಸಾಕು, ಅವ್ರವ್ರ ಮನೆಗೆ ತಕ್ಕನಂತೆ ಅವ್ರು ಮಾಡ್ಕೊತಾಯಿದ್ರು. ಇಲ್ಲ ಮನೆ ಮುಂದೆ ಅವ್ರ ಮನೆಗೆ ಮುಂದೆ ಬಂದಂಥ ಸಮಯದಲ್ಲಿ ಮನೆಯಿಂದ ಒಂದು ಮರಿ, ಮನೆಯಿಂದ ಒಂದು ಬಲಿ ಅಂತ ಮಾಡ್ತಾಯಿದ್ರು. ವಿಚಾರ ಇಷ್ಟೇ ಇರೋದು. ನಮ್ಮ ಸ್ಟೇಟಸ್ಗೋಸ್ಕರ ನಾವು ಅದು ಇದು ಅಂತ ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ ವಿನಃ ಬೇರೆ ಯಾವುದೂ ಇಲ್ಲ. ತಾಯಿಗೆ ರಕ್ತ ಬಲಿ ಬೇಕು, ರಕ್ತ ಬಲಿ ಕೊಡ್ತೀವಿ ಅಷ್ಟೇ. ಇನ್ನೊಂದು ನಿಮಗೆ ತಿಳಿದಿರಲಿ, ಕೆಲವೊಂದು ಗ್ರಾಮಗಳಲ್ಲಿ ಗ್ರಾಮ ದೇವತೆ ಅಂತ ಇರ್ತಾರೆ, ಎಲ್ಲೇ ದೇವತೆಗಳು ಅಂತ. ಊರಿನ ಹೊರಭಾಗದಲ್ಲಿ ಸಂಚಾರಣೆ ಮಾಡಿ ಕಾಯ್ತಾ ಇರ್ತಾರೆ. ನೀವು ಕೇಳಿದ್ರಿ, ಅಪ್ಪಣೆ ತಗೊಂಡು ಒಳಗಡೆ ಬರಬೇಕು ಗ್ರಾಮ ದೇವತೆಗಳನ್ನ ಅಂತ. ಗ್ರಾಮದ ಎಲ್ಲೇ ಭಾಗದಲ್ಲಿ ಎಲ್ಲ ಗ್ರಾಮಕ್ಕೂ ಒಬ್ಬಳೊಬ್ಬಳು ದೇವತೆಗಳು ಕಾಯ್ತಾ ಇರ್ತಾರೆ. ಅವ್ರಿಗೆ ಬೇಕಾದಂಥ ಊಟಗಳನ್ನ ನಾವು ಕೊಡ್ತಾ ಹೋಗಬೇಕು. ಗ್ರಾಮಕ್ಕೆ ಯಾರು ಹೊಸ ದೇವತೆಗಳನ್ನ ತರಬೇಕಾದ್ರೆ, ನಾನೇ ಈಗ ಯಾವುದಾದ್ರೂ ಗ್ರಾಮಕ್ಕೆ ಹೊಸ ದೇವತೆ ಮಾಡಿದ್ರೆ ಎಲ್ಲೇ ಪೂಜೆ ಅಂತ ಮಾಡ್ತೀವಿ ನಾವು. ಗ್ರಾಮಕ್ಕೆ ಮೊದಲು ಹೋದಂಥ ಸಮಯದಲ್ಲಿ ಊರ ಭಾಗದಲ್ಲಿ ನಿಲ್ಲಿಸಿ ಆ ಊರ ದೇವತೆನ ಅಲ್ಲಿಗೆ ಆವಾಹನೆ ಮಾಡಿ ಅಲ್ಲಿ ಎಡೆ ಇಟ್ಟು ಆ ತಾಯಿಗೊಂದು ಬಲಿ ಕೊಟ್ಟು, ನಾನು ಈ ತಾಯಿನ ನಿನ್ನ ಗ್ರಾಮಕ್ಕೆ ಕರ್ಕೊಂಬಂದು ಬಿಡ್ತಾ ಇದ್ದೀನಮ್ಮ ಒಳಗಡೆ ಅಂತ ಅಪ್ಪಣೆ ಕೇಳ್ಬಿಟ್ಟು ಆ ನಂತರ ಒಳಗಡೆ ಕರ್ಕೊಂಬರ್ತೀವಿ. ಆ ಅಪ್ಪಣೆ ಕೇಳ್ಬಿಟ್ಟು ಒಳಗಡೆ ಬಂದ ನಂತರ ಮಾತ್ರ ನಾನು ಕರ್ಕೊಂಡೋಗಿರೋ ದೇವಿ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ.
ಯಾವ ರೀತಿ ಅಂದರೆ, ಒಬ್ಬ ಸೆಕ್ಯೂರಿಟಿ ಕಾಂಪೌಂಡ್ ಫ್ಯಾಕ್ಟ್ರಿ ಕಾಯ್ತಾರೋ ಸೆಕ್ಯೂರಿಟಿನ ಅಪ್ಪಣೆ ತಗೊಂಡು ಒಳಗಡೆ ಹೋಗಿ ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಎನರ್ಜಿ ಇರುತ್ತೆ, ಕದ್ದು ಯಾರಿಗೂ ಗೊತ್ತಿಲ್ದಂಗೆ ಕಾಂಪೌಂಡ್ ಆರಿ ಹೋಗಿ ಒಳಗಡೆ ಕೆಲಸ ಮಾಡ್ಬೇಕಾದ್ರೆ ಯಾವ ಥರ ಫೀಲ್ ಇರುತ್ತೆ, ಇಷ್ಟೇ ವ್ಯತ್ಯಾಸ.
ಹ್ಞೂ ಹ್ಞೂ
ಎಲ್ಲೇ ದೇವತೆಗಳನ್ನ ಕೇಳಿ ಎಲ್ಲೇ ಪೂಜೆ ಮುಗಿಸಿ ಆ ನಂತರ ದೇವತೆಗಳನ್ನ ಊರೊಳಗಡೆ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ.
ಆಗ ದೇವತೆಗಳು ಕೆಲಸ ಮಾಡ್ತಾರಲ್ಲಿ. ಜೊತೆಗೆ ಏನು ಈ ಪಾಳು ಬಿದ್ದಿದೆ ದೇವಸ್ಥಾನಗಳು, ಕೆಲವೊಂದು ತಿಳುವಳಿಕೆ ಇಲ್ಲ, pooje vidhana ಬಗ್ಗೆ ಅವ್ರಿಗೆ ಅರಿವಿಲ್ಲ. ಯಾರೋ ತಿಳಿದಿರೋರು ಹೋಗ್ತಾರೆ, ಅವ್ರಿಗೆ ಬೇಕಾದಂತೆ ತಿಳಿಸಿ ಆಚೆ ಬರ್ತಾರೆ. ಈಗ ಬೆಳಿಗ್ಗೆ ನನಗೆ ಕಾಲ್ ಮಾಡಿದ್ರೊಬ್ಬರು ಸಿರ್ಸಿ ಹೊನ್ನಾವರದಿಂದ ಯಾರೋ, ಸ್ಮಶಾನ ಕಾಳಿನ ನಾನು ಪೂಜೆ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ನಡೀತಾ ಇತ್ತು, 6 ತಿಂಗಳು ಮಾತ್ರ ನಡೀತು. ಯಾರೋ ಬಂದರು, ಈ ವಿಗ್ರಹ ಚೆನ್ನಾಗಿಲ್ಲ ಕಿತ್ಬಿಟ್ಟು ಒಳಗೆ ಬಿಟ್ಬಿಟ್ರಿ ಅಂದರು. ಕಿತ್ತು ತೊಗೊಂಡೋಗಿ ನೀರಿಗೆ ಬಿಟ್ಬಿಟ್ವಿ, ತುಂಬಿ ಹರಿತಾ ಇದ್ದಿದ್ದು ನದಿಗೆ. 2 ವರ್ಷ ಯಾವುದೇ ಕೆಲಸಗಳು ನಡೆದಿಲ್ಲ, ನಾವು ಸುಮ್ಮನೆ ಕೂತಿದ್ದೀವಿ. ಆ ನಂತರ ತಾಯಿ ಅಪ್ಪಣೆ ಆಯಿತು, ಇಲ್ಲ ಆ ವಿಗ್ರಹನ ತಂದು ಮತ್ತೆ ದೇವಸ್ಥಾನಕ್ಕೆ ಇಡಿ ಅಂತ.
ಸೊ ಎಲ್ಲಿಂದ ತರೋದು ಈಗ ಅದನ್ನು?
ಎಲ್ಲಿಂದ ತರೋದು? ಕೊನೆಗೆ ಅವರೇನೋ ಕಷ್ಟಪಟ್ಟು ಹೋಗಿ ಹುಡುಕಿ ತೊಗೊಂಬಂದಿದ್ದಾರೆ.
ಹ್ಞೂ.
ತೊಗೊಂಬಂದು ದೇವಸ್ಥಾನಕ್ಕೆ ಇಟ್ಟ ನಂತರ ಸ್ವಲ್ಪ ಉಸಿರಾಡೋ ರೀತಿ ಆಗಿದೆ. ಮತ್ತೆ
ಓಕೆ. ಸೊ ಮೂಲ ದೇವರುಗಳನ್ನ ಯಾರೂ ಟಚ್ ಮಾಡಬಾರ್ದು.
ಮಾಡಬಾರ್ದು. ಅದ್ರ ವಿಚಾರ ಪೂರ್ತಿಯಾಗಿ ತಿಳ್ಕೊಂಡಿದ್ರೆ ಮಾತ್ರ ಮಾಡಬೇಕು. ನಾನು ಹೇಳಿದ್ನಲ್ಲ, ಆ ದೇವತೆ ಬಗ್ಗೆ ಆ ಗ್ರಾಮದ ಬಗ್ಗೆ ನಮ್ಗೆ ಯಾವುದು ಪೂರ್ವಾಪರ ಗೊತ್ತಿಲ್ಲ ಅಂದರೆ ಹೊಸ್ದಾಗೇನು ಮಾಡಿಸ್ಬಾರ್ದು. ತಿಳ್ಕೊಬೇಕು ಆ ಗ್ರಾಮದಲ್ಲಿ ಏನು ನಡೀತಾ ಇತ್ತು, ಏನಿತ್ತು, ಏನು ಮಾಡಬಹುದು. ಯಾಕೆಂದರೆ ನಾನು ಕಲ್ತಿರೋ ಪಾಠನೇ ಒಂದೇ ಅಲ್ಲ.
ಹೌದು.
ಈಗ ನಾವು ಈಗ ಒಬ್ಬೊಬ್ಬರು ಒಂದೊಂದು ಥರ ಪಾಠ ಕಲ್ತಿರ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಥರ ವಿದ್ಯೆ ಇರುತ್ತೆ.
ಹ್ಞೂ
ನಾವು ಆ ಗ್ರಾಮಕ್ಕೆ ತಕ್ಕಂತೆ ನಡ್ಕೋಬೇಕು. ಅದನ್ನು ಬಿಟ್ಟು ನಾವು ಹೊಸ್ದಾಗೆಲ್ಲ ಮಾಡಿದ್ರೆ ತುಂಬ ತೊಂದರೆಗಳಾಗ್ತವೆ.
ಹ್ಞೂ. ಸೊ ಆದಮೇಲೆ ನೀವು ಕೆಲವೊಂದು ಹೋಮಗಳಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಅಂತ ಹೇಳಿದ್ರಿ. ಗ್ರಾಮ ದೇವತೆಗಳಿಗೆ, ಅದರಲ್ಲೂ ಬಲಿ ಕೇಳೋ ದೇವತೆಗಳಿಗೆ ಹೋಮ ಬೇಡ ಅಂತ.
ಹೌದು,
ಸೊ ಈಗ ಕೆಲವು ಕಡೆ ಹೋಮಗಳು ಮಾಡ್ತಾ ಇರೋದೇ ಮಿಸ್ಟೇಕು ಅಂತ ಹೇಳ್ತಾ ಇದ್ದಾರೆ.
ಖಂಡಿತ.
ಯಾವ ರೀತಿ?
ಈಗ ಕೆಲವು ಗ್ರಾಮಗಳಲ್ಲಿ ಇತಿಹಾಸದಿಂದನೂ ಯಾವುದೇ ಹೋಮಗಳು ನಡೆದಿರಲ್ಲ, ಮಾಡಿಸೇ ಇರಲ್ಲ. ನಿಮಗೆ ತಿಳಿದಾಗೆ ಹಿಂದೆ ಯಾವುದೇ ಹೋಮಗಳು ಹವನಗಳು ಯಾವುದೇ ಹಳ್ಳಿನಲ್ಲಿ ಈ ರಾಕ್ಷಸ ಗಣದ ದೇವತೆಗಳು ಯಾವಾಗೂ ಮಾಡ್ತಾ ಇರಲಿಲ್ಲ. ನನಗೆ ತಿಳಿದಂತೆ, ನನ್ನ ಗುರುಗಳು ತಿಳಿಸ್ತಂತೆ, ಮಾರಿ ದೇವತೆಗಳಿಗೆ ಯಾರಿಗೂ ಕೂಡ ಯಾವುದೇ ಹೋಮ ಹವನ ಮಾಡ್ತಾ ಇರಲಿಲ್ಲ.
ಹೋಮ ಇಲ್ಲ.
ಅವ್ರಿಗೆ ಬಲಿ ಪೂಜೆ, ನಿತ್ಯ ಪೂಜೆ ಏನು ನಡೆಸಬೇಕು ನಡೆಸ್ಕೊಂಡು ಹೋಗ್ತಾಯಿದ್ರು. ಈಗ ನಾವು ಮಾಡ್ತಾಯಿದ್ದೀವಿ ಹೊಸ್ದಾಗಿ ಹೋಮ ಇಂಥದ್ದೇ ಅಂತ ಪರ್ಟಿಕ್ಯುಲರ್ ಆಗಂತ ಹೇಳ್ಬಾರ್ದು, ಅದು ತಪ್ಪಾಗುತ್ತೆ. ಯಾವುದೋ ಕೆಲವೊಂದು ಹೋಮಗಳು ನಡೆಸ್ತೀವಿ ಅಂತ ಮಾಡ್ತೀವಿ. 48 ದಿನಗಳ ಕಾಲ ನೀವು ಮಾಂಸಾಹಾರ ಮುಟ್ಟೋ ಹಾಗಿಲ್ಲ, ಊರು ಪೂರ್ತಿ ಗ್ರಾಮ ಪೂರ್ತಿ ಅಂತ ಹೇಳಿ ಅವರು ನಿಬಂಧನೆ ಹಾಕಿ ಆಚೆ ಹೋಗ್ತಾರೆ.
ಹ್ಞೂ
ನೀವು ಅದೇ ರೀತಿ ಇರ್ತೀರಿ. ಇಷ್ಟು ವರ್ಷಗಳಿಂದ ದೇವತೆಗೆ ಬಲಿ ಕೊಟ್ಕೊಂಬಂದಿದ್ದೀರಿ, ರಕ್ತ ಬಲಿ ಬೀಳ್ತಾ ಇದೆ ಗ್ರಾಮದಲ್ಲಿ, ಗ್ರಾಮ ಶಾಂತಿಯಾಗಿದೆ.
ಹ್ಞೂ. ಹೌದು.
ಈಗ 48 ದಿನ ಒಂದು ಮಂಡಲ ನೀವು ಅಲ್ಲೇನಾದರೂ ರಕ್ತ ಬಲಿ ಬಿದ್ದಿಲ್ಲ ಅಂದರೆ ಆ ಗ್ರಾಮ ಶಕ್ತಿ ಕುಗ್ಗುತ್ತೆ, ಆ ದೇವತೆ ಶಕ್ತಿ ಕುಗ್ಗುತ್ತೆ.
ಹ್ಞೂ ಹ್ಞೂ.
ಸೊ ಇದು ಡ್ಯಾಮೇಜ್ ಆಗುತ್ತೆ.
ಡ್ಯಾಮೇಜ್ ಆಗುತ್ತೆ.
ಸೊ ಇಲ್ಲಿ ಗ್ರಾಮ ದೇವತೆಗಳು ಅದರಲ್ಲೂ ಯಾರು ಯಾವುದು ಬಲಿ ಕೇಳ್ತಾ ಇದೆ ಅಲ್ಲಿ ಹೋಮ ಬೇಡ, ಸೊ ಬಲಿ ಏನು ಕೊಡಬೇಕು ಅದು ಪದ್ಧತಿ ರೆಗ್ಯುಲರಾಗಿ ಕೊಡ್ತಾ ಹೋಗಬೇಕು.
ಬೇಡ, ಅವಶ್ಯಕತೆ ಇಲ್ಲ. ಹೌದು.
ಸೊ ಅದು ಆಗ ಆ ಗ್ರಾಮಕ್ಕೆ ಒಂದು ಸುಭಿಕ್ಷವಾಗಿರುತ್ತೆ. ಸೊ ಬೇರೆ ಥರದ್ದೇನು ತೊಂದರೆ ಆಗದಂಗೆ ರಕ್ಷಣೆ ಮಾಡುತ್ತೆ ಗ್ರಾಮ ದೇವತೆ.
ಖಂಡಿತ.
ಸೊ
ಯಾಕೆಂದರೆ ನಮಗೆ ತಿಳಿದಂಗೆ ಈ ನಮ್ಮ ಹಿರೀಕರ ಕಾಲದಿಂದ ಯಾರೂ ಮಾಡ್ಕೊಂಬಂದಿಲ್ಲ, ನೀಟಾಗಿ ಗ್ರಾಮ ಕಾಯ್ದಿದ್ದಾಳೆ ದೇವತೆ, ಕಾಯ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗಿದು ಹೊಸ ಪದ್ಧತಿನ ಯಾರೂ ಕೂಡ ಆರಂಭ ಮಾಡಬಾರ್ದು.
ಸೊ ಈ ರೀತಿ. ಹ್ಞೂ
ಮಾಡಿದ್ರೆ ತಪ್ಪಾಗುತ್ತೆ. ಅದು ಇವತ್ತಿಗೆ ಗೊತ್ತಾಗದಿದ್ರೂ ಕೂಡ ಮುಂದಕ್ಕೆ ಕೆಲವು ದಿನಗಳಲ್ಲಿ ಅದರ ಅರಿವು ಆಗುತ್ತೆ, ಗೊತ್ತಾಗುತ್ತೆ.
ಸೊ ವೀಕ್ಷಕರೇ, ಯಾಕೆಂದರೆ ಕೆಲವೊಂದು ಗ್ರಾಮಗಳಲ್ಲಿ ನಾವು ನೋಡ್ದಂಗೆ ಸಾಕಷ್ಟು ಗ್ರಾಮ ದೇವತೆಗಳು, ದೇವಸ್ಥಾನಗಳು ಪಾಳು ಬಿದ್ದಿವೆ, ಸರಿಯಾದ ಪೂಜೆಗಳು ನಡೀತಾ ಇಲ್ಲ ಗ್ರಾಮಗಳಲ್ಲಿ. ಸೊ ಆ ಥರದ್ದೊಂದು ಗ್ರಾಮ ದೇವತೆಗಳಿಗೆ ಸರಿಯಾದ ಪೂಜೆ ಪುನಸ್ಕಾರ ನಡೀದೆ ಬಲಿಗಳಾಗ್ಬೋದು, ಅವುಗಳ ಪದ್ಧತಿಗಳೇನೈತೆ ಅದನ್ನು ಯಾರೂ ಮಾಡದೆ, ಸೊ ಅಂಥ ಗ್ರಾಮಗಳಲ್ಲಿ ಸ್ವಲ್ಪ ಗಲಾಟೆ, ಘರ್ಷಣೆ, ತೊಂದರೆಗಳು, ಆ ಗ್ರಾಮಕ್ಕೆ ಸಮಸ್ಯೆಗಳು ಕಾಣಿಸಿದ್ದಾವೆ. ಸೊ ಇದರಿಂದ ಗ್ರಾಮ ದೇವತೆದು ಶಕ್ತಿ ಅಲ್ಲಿಲ್ಲ ಅಂತ ಕಾಣಿಸುತ್ತೆ ಕಣ್ಣಿಗೆ, ಮತ್ತು ಅವ್ರದ್ದು ಒಂದು ಕೃಪೆ ಗ್ರಾಮದ ಮೇಲೆ ಇಲ್ಲ ಅಂತಲೂ ಕಾಣಿಸುತ್ತೆ. ಸೊ ಈ ವಿಚಾರಗಳು ಇಲ್ಲಿ ಆಗೋ ಕೆಲವೊಂದಷ್ಟು ಮಿಸ್ಟೇಕ್ಗಳು ಗ್ರಾಮ ದೇವತೆ ಆ ಗ್ರಾಮನ ಬಿಟ್ಟು ಆಚೆ ಹೋಗಿರೋ ಥರನೇ ಕಾಣಿಸುತ್ತೆ ಕಣ್ಣಿಗೆ. ಸೊ ಪದ್ಧತಿಗಳೇನು ಹಿಂದಿನಿಂದ ಬಂದಿದ್ವು ಅವುಗಳನ್ನ ಫಾಲೋ ಮಾಡೋದ್ರಿಂದ ಆ ಗ್ರಾಮಕ್ಕೂ ಶಕ್ತಿ, ಗ್ರಾಮ ದೇವತೆಗೂ ಶಕ್ತಿ ಬರುತ್ತೆ ಮತ್ತು ಗ್ರಾಮನ ಕಾಪಾಡುತ್ತೆ ಅನ್ನೋ ವಿಚಾರನ ಸೊ ತಿಳಿಸ್ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಮುಂದೆ ಎಪಿಸೋಡ್ ನೋಡ್ತಾ ಹೋಗಿ. ಸೊ ಯಾರಿಗೆ ಈ ವಿಡಿಯೋಗಳ ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.